ಗೌರಿ, ಏ ಗೌರಿ, ಏನ್ ಮಾಡ್ತೀರಿ ಒಳಗಡೆ?
ಬನ್ನಿ ಸ್ವಾಮಿ.
ಏನೇ ಗೌರಿ, ಇಂದು ಶ್ರಾವಣ ಸೋಮವಾರ, ನಂದಿ ಬಸವನ ಜಾತ್ರೆ ಎಂದು ಗೊತ್ತಿದ್ದರೂ ಕೂಡ ಇನ್ನೂ ಪೂಜೆಗೆ ಸಿದ್ಧತೆ ಮಾಡಿಲ್ಲವೇ?
ಏನ್ರಿ ನೀವು ಈಗಲೇ ಹೊರಗೆ ಹೋಗಿ ಎತ್ತುಗಳ ಮೈ ತೊಳೆದುಕೊಂಡು ಬಂದ್ರ ನೀವು?
ಎತ್ತುಗಳ ಮೈ ಮೇಲೆ ಹಾಕಿರುವ ಬಟ್ಟೆ ಕೊಂಬಣಸು ನೋಡಿದರೆ ನಿನಗೆ ಗೊತ್ತಾಗುವುದಿಲ್ಲವೇನೆ? ಒಳಗೆ ಹೋಗಿ ಎತ್ತುಗಳನ್ನು ಮೈ ತೊಳೆದುಕೊಂಡು ಬಂದು ಶೃಂಗಾರ ಮಾಡಿಕೊಂಡು ಊರೆಲ್ಲ ಮೆರವಣಿಗೆಯನ್ನು ಮಾಡಿ ನಂದಿ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಮಾಡಿಕೊಂಡು ಬಂದಿರುವೆ. ಬೇಗನೆ ಎತ್ತುಗಳಿಗೆ ಆರತಿಯನ್ನು ಮಾಡಿ ನೈವೇದ್ಯ ನುಡಿ ತಿಳಿಯಿತೆ?
ಆಗ್ಲಿ ಸ್ವಾಮಿ, ಎತ್ತುಗಳನ್ನು ಆ ಕಡೆ ಕಟ್ಟಿ ಆರತಿ ಮಾಡಿ ನೈವೇದ್ಯ ಮಾಡುತ್ತೇನೆ ನಾನು. ಹೇ ತಂದೆ ನಂದಿ ಬಸವೇಶ್ವರ, ಕೈಲಾಸದಲ್ಲಿ ಶಿವನ ವಾಹನವಾಗಿ ಈ ಭೂಲೋಕದಲ್ಲಿ ಭೂತಾಯಿ ಮಡಿಲಲ್ಲಿ ಹುಟ್ಟಿರುವ ರೈತರ ಉಸಿರಾಗಿ ಈ ಭೂಮಿಯನ್ನು ಸೀಳಿ ಇಡೀ ದೇಶಕ್ಕೆ ಅನ್ನ ಹಾಕುವ ನಿನಗೆ ಅನಂತ ಅನಂತ ನಮಸ್ಕಾರಗಳು ತಂದೆ, ಅನಂತ ಅನಂತ ನಮಸ್ಕಾರಗಳು.
ಓ ತಂದೆ ನಂದಿ ಬಸವೇಶ್ವರ, ಇಂದು ಶ್ರಾವಣ ಸೋಮವಾರ, ಈ ನಾಡಿನ ತುಂಬ ಎಲ್ಲ ರೈತರು ನಿನಗೆ ಆರತಿಯನ್ನು ಮಾಡಿ ಹರ್ಷ ವ್ಯಕ್ತಪಡಿಸುತ್ತಾರೆ ತಂದೆ. ರೈತನೇ ರಾಷ್ಟ್ರದ ರೈತನೇ ರಾಷ್ಟ್ರದ ಸಂಪತ್ತು ಎಂದು ಈ ರೈತನಿಗೆ ಬಿರುದು ಬರಬೇಕಾದರೆ ಅದು ನಿನ್ನಿಂದ ತಂದೆ, ನಿನ್ನಿಂದ. ಹಗಲು ರಾತ್ರಿ ಎನ್ನದೆ, ಮಳಿ ಚಳಿ ಎನ್ನದೆ ನಿನ್ನನ್ನು ಹಿಡಿದುಕೊಂಡು ಉತ್ತಿ ಬಿತ್ತಿ ಬೆಳೆದು ಇಡೀ ನಾಡಿಗೆ ಅನ್ನ ಹಾಕಿ ಅನ್ನದಾತ ಎನಿಸಿಕೊಳ್ಳಬೇಕಾದರೆ ಅದು ನಿನ್ನ ಅದ್ಭುತ ಶಕ್ತಿಯಿಂದ ತಂದೆ, ನಿನ್ನ ಅದ್ಭುತ ಶಕ್ತಿಯಿಂದ. ಆದರೆ ಆದರೆ ನನ್ನದೊಂದು ಬಯಕೆ ತಂದೆ, ಈ ನೇಗಿಲ ಹಿಡಿಯುವ ಕೈಗಳಿಗೆ ಶಕ್ತಿ ಕೊಡು, ಬಸವ ಎಂದು ಪೂಜಿಸುವವರಿಗೆ ಮುಕ್ತಿ ಕೊಡು. ಅಂದಾಗ ಮಾತ್ರ ಈ ರೈತನ ಉಸಿರು ಈ ನಾಡಿನ ಹೆಸರಾಗುತ್ತದೆ ತಂದೆ, ಹೆಸರಾಗುತ್ತದೆ.
ಸ್ವಾಮಿ, ಎಂತ ಉದಾರ ಭಕ್ತಿ ನಿಮ್ಮದು.
ಹೌದು ಗೌರಿ, ಒಕ್ಕಲಿಗ ಒಕ್ಕದಿದ್ದರೆ ಬೆಕ್ಕು ಅದು ಈ ಜಗವಲ್ಲ ಎಂಬ ನೀತಿ ನಿನಗೆ ತಿಳಿದಿಲ್ಲವೇ? ಈ ರೈತನೊಬ್ಬ ಈ ರೈತನೊಬ್ಬ ಮೈಗಳ್ಳತನದಿಂದ ಸೋಮಾರಿಯಾಗಿ ಇಲ್ಲವೇ ರೌಡಿಯಾಗಿ ನೇಗಿಲು ಹಿಡಿಯದೆ ಕಳ್ಳ ಸುಳ್ಳರ ಹಾದಿ ಹಿಡಿದರೆ ಈ ಜಗದ ಜನರ ಅನ್ನದ ಪರಿಸ್ಥಿತಿ ಏನಾಗುತ್ತಿತ್ತು ಎಂಬುದು ನಿನಗೆ ಗೊತ್ತೇ? ಎಂತ ದೊಡ್ಡ ಶ್ರೀಮಂತನು ಇದ್ದರೂ ಕೂಡ ಹಸಿವು ಹಸಿವು ಎಂದು ಪ್ರಾಣದ ಉಸಿರು ಬಿಡಬೇಕಾಗುತ್ತಿತ್ತು. ಅದಕ್ಕಾಗಿ ಈ ನೇಗಿಲ ಹಿಡಿಯುವ ಕೈಗಳಿಗೆ ಶಕ್ತಿ ಕೊಡು ಎಂದು ಬೇಡಿಕೊಂಡೆ ಗೌರಿ, ಶಕ್ತಿ ಕೊಡು ಎಂದು ಬೇಡಿಕೊಂಡೆ.
ಹೌದು ಸ್ವಾಮಿ, ಸಕಾಲಕ್ಕೆ ಮಳೆಯಾಗಿ ಈ ಭೂತಾಯಿ ಬೆಳೆ ಬೆಳೆದ್ರೆ ಈ ಮಣ್ಣು ಚಿನ್ನವಾಗುತ್ತದೆ ಸ್ವಾಮಿ, ಚಿನ್ನವಾಗುತ್ತದೆ ಅಂತ.
ನಿಜ ಗೌರಿ, ಈ ಮಣ್ಣಿನ ಮಕ್ಕಳಾದ ನಮಗೆ ಈ ಮಣ್ಣೇ ಈ ರೈತನ ಕಣ್ಣು, ಈ ಮಣ್ಣೇ ಈ ರೈತನ ಉಸಿರು, ಈ ಮಣ್ಣಿನಿಂದಲೇ ಚಿನ್ನ, ಈ ಮಣ್ಣಿನಿಂದಲೇ ಗುಡಿಗೋ.
ಇಂಥ ಮಣ್ಣನ್ನು ಎಲ್ಲಿಂದಲೋ ಬಂದ ಕಳ್ಳ ಹರಾಮನ ಮಕ್ಕಳು ಹಗಲು ಲೂಟಿ ಮಾಡಿ ಕೋಟ್ಯಾಧಿಪತಿಗಳಾಗಿದ್ದಾರೆ ಗೌರಿ, ಕೋಟ್ಯಾಧಿಪತಿಗಳಾಗಿದ್ದಾರೆ.
ಸ್ವಾಮಿ, ಅಲ್ಲಿಯವರೆಗೂ ನಿಮ್ಮ ವಿಚಾರ ಏಕೆ ಅಂತ?
ನಮಗೆಲ್ಲ ಈ ವಿಚಾರ ಯಾಕೆಂದು ಆ ಮಹಾತ್ಮ ಗಾಂಧೀಜಿಯವರು, ಸುಭಾಷ್ ಚಂದ್ರ ಬೋಸರು ಸುಮ್ಮನೆ ತಮ್ಮ ಮನೆಯಲ್ಲೇ ಕುಳಿತಿದ್ದರೆ ಇಂದಿಗೂ ನಾವು ಪರಕೀಯರ ಗುಲಾಮರಾಗೆ ಇರುತ್ತಿದ್ದೆವು. ತಿಳಿಯಿತೆ?
ಶಬ್ಬಾಷ್ ಮಾವ, ಶಬ್ಬಾಷ್, ನಿಜವಿದೆ ನಿಮ್ಮ ಮಾತು. ಮಾಡಿ ಮಡಿ ಎಂದು ಮಹಾತ್ಮ ಗಾಂಧಿ ಹೇಳಿದಂತೆ, ಕೊಲೆಗೈದನ್ನು ಕೊಲೆ ಮಾಡಲಿಕ್ಕೆ ಸುಭಾಷ್ ಚಂದ್ರ ಹೇಳಿದಂತೆ, ನುಡಿ ತಪ್ಪಿದ ಅಡಿ ಕತ್ತರಿಸಲೇಬೇಕು ಮಾವ, ಕತ್ತರಿಸಲೇಬೇಕು.
ಹೌದು ಮಾವ, ನೀತಿ ನಿಯಮವನ್ನು ತಪ್ಪಿಸಿ ನಡೆದವರ ಕತ್ತನ್ನೇ ಕತ್ತರಿಸಬೇಕು. ಹಳ್ಳಿಯಿಂದ ತಿಳಿಯವರಿಗೆ ಸುಳ್ಳು, ಮೋಸ, ವಂಚನೆ.
ಎಂತ ವಿಚಾರಪ್ಪ ನಿಮ್ಮದು? ಹಾ ದಯಾನಂದ, ಸತ್ಯಾನಂದ, ಈಗ ಬಂದ್ರೇನಪ್ಪ?
ಹಾ ಮಾವ, ಈಗ ಬಂದೆವು. ಹಾ, ನಮಗೆ ಆಶೀರ್ವಾದ ಮಾಡಿ.
ಹಾ ಹಾ ನಿಮ್ಮಿಬ್ಬರ ವಿದ್ಯಾಭ್ಯಾಸ ಹೇಗಿದೆಯಪ್ಪ?
ಫಸ್ಟ್ ಕ್ಲಾಸಲ್ಲೇ ಇದ್ದೇವೆ ಮಾವ.
ಎಷ್ಟೇ ಆದ್ರೂ ನೀವು ನನ್ನ ಸಂಬಂಧರಲ್ವೇ?
ಹೌದು ಅಕ್ಕ, ದಿನ ಬೆಳಗಾದರೆ ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ ಇವರು ದಿನಪತ್ರಿಕೆ ನೋಡಿದರೆ ಈ ಭ್ರಷ್ಟ ಸಮಾಜಕ್ಕೆ ನಾನೇ ಸಿದ್ಧನಾಗಿ ಓದಿನಿಂದ ಮುಂದೆ ಬಂದು ಈ ಮಣ್ಣಿನ ಋಣ ತೀರಿಸ್ತನಕ್ಕ, ಮಣ್ಣಿನ ಋಣ ತೀರಿಸ್ತೀನಿ.
ನಿಜ ಅಲ್ಲ, ರಾಮಾಯಣದಲ್ಲಿ ಶ್ರೀರಾಮಚಂದ್ರಗೆ ಲಕ್ಷ್ಮಣ ಸ್ಫೂರ್ತಿಯಾದಂತೆ ಇಂದು ಕೂಡ ನಿಮ್ಮ ಸುಖ ದುಃಖದಲ್ಲಿ ಭಾಗಿಯಾಗಿ ನಿಮ್ಮ ಈ ಮಣ್ಣಿನ ಋಣ ತೀರಿಸುತ್ತೇನೆ.
ನಿಮ್ಮಂತ ಅಳಿಯ ಅಳೇಂದ್ರನ್ನು ಪಡೆದ ನನ್ನ ಜನ್ಮ ಸ್ವಾರ್ಥಕವಾಯಿತು. ಬನ್ನಿರಿ, ಹದಿನೈದು ವರ್ಷಗಳ ಹಿಂದೆ ಹದಿನೈದು ವರ್ಷಗಳ ಹಿಂದೆ ನಿಮ್ಮ ತಂದೆಗೆ ನಾನು ಮಾತು ಕೊಟ್ಟದ್ದು ಇನ್ನು ಪೂರೈಕೆಯಾಗುವುದರಲ್ಲಿ ಯಾವ ಸಂದೇಹವಿಲ್ಲ ಎಂದರೆ ಯಾವ ಸಂದೇಹವೇ ಇಲ್ಲ.
ಮಾವ ಮಾವ, ಹದಿನೈದು ವರ್ಷ ಹಿಂದಿನ ಚರಿತ್ರೆ ಏನು ಎಂದು ಹೇಳೋ ಮಾವ, ಎಂದು ಹೇಳು.
ಹೌದು ಮಾವ, ನನಗೆ ನೀ ಕೊಟ್ಟ ಮಾತಿನಲ್ಲಿ ನಮಗೂ ಅರ್ಧ ಭಾಗವಿದೆ. ನಮ್ಮ ರಕ್ತದಿಂದ ಜನಿಸಿದ ನೀವು ನಿಮ್ಮ ರಕ್ತದಿಂದಲೇ ಅದನ್ನು ಬರೆದು ಇನ್ನು ಮಾತು ನಡೆಸಿಕೊಡುತ್ತೇವೆ.
ತಮ್ಮಂದ್ರ,
ಏಕೆ ಅಕ್ಕ ನಿನ್ನ ಕಣ್ಣಲ್ಲೇ ನೀರು? ಈ ನನ್ನ ತಂದೆ ನಿನ್ನ ಆದಿಗೆ ಶ್ರೇಷ್ಠ ದೇವರ ದಿನನಿತ್ಯ ಹೇಳಿ ನಿನ್ನ ಕಣ್ಣಲ್ಲಿ ನೀರು. ಅಕ್ಕ, ಅಪ್ಪನೇನಾದರೂ ಯಾರ ಕೈ ವಿಷಯದ ಹತನಾದರೆ ಇಲ್ಲ ಧರ್ಮ ಪತ್ನಿ ಸೀತೆಯನ್ನು ಚಿಂತೆಯನ್ನು ಸತ್ತರೆ ಹೇಳಕ್ಕ ಹೇಳು.
ತಮ್ಮ, ಅಂತ ಕಾಲ ಕೂಡಿ ಬರುವವರೆಗೂ ನಾನು ಯಾವ ಕಾರಣಕ್ಕೂ ಹೇಳಲಾರೆಯಪ್ಪ, ಹೇಳಲಾರೆ ನಾನು. ದಯವಿಟ್ಟು ಅದನ್ನು ಮಾತ್ರ ನೀನು ಕೇಳಬೇಡ್ವೋ.
ಹೌದು ಒಳ್ಳೆಯಂದರೆ, ನಿಮ್ಮ ತಂದೆಗೆ ಕೆಲವು ಮಾತು ಕೊಟ್ಟಲ್ಲಿ ಒಂದಂತೂ ನಿಜ ಹೇಳ್ತೇನೆ ಕೇಳಿ. ನಿಮ್ಮ ತಂದೆ ನಿಮ್ಮ ತಂದೆ ಉತ್ತಮ ರೈತರಲ್ಲಿ ಒಬ್ಬ ಶ್ರೇಷ್ಠ ರಾಜಕಾರಣಿಯಾಗಿ ರಾಮರಾಜ್ಯದ ಕನಸನ್ನು ಹೊತ್ತು ಈ ಮನೆಯನ್ನು ಉತ್ತಮರ ಮನೆತನವನ್ನಾಗಿ ಮಾಡಿ ನಿಮ್ಮಿಬ್ಬರಿಗೆ ನಾವೇ ತಂದೆ ತಾಯಿಗಳಾಗಿ ಧರ್ಮಕ್ಕೆ ದಾರಿ ದೀಪವಾಗಿ ಅನ್ಯಾಯದ ವಿರುದ್ಧ ಹೋರಾಡಿ ನ್ಯಾಯದ ಪತಾಕೆಯನ್ನು ಹಾರಿಸಿ ಈ ಮನೆಯನ್ನು ಉತ್ತಮರ ಮನೆತನವನ್ನಾಗಿ ಬೆಳಗಿಸಬೇಕೆಂದು ನಮ್ಮಿಂದ ವಚನ ತೆಗೆದುಕೊಂಡಿದ್ದಾರೆ. ಈ ಮಾತನ್ನು ನೀವು ನಡೆಸಿಕೊಡ್ತೀರಾ ಎಂದರೆ?
ಆಯ್ತು ಮಾವ, ನೀವು ಬಚ್ಚಿಟ್ಟ ಮಾತನ್ನು ಬಿಚ್ಚಿ ಹೇಳಿದಾಗ ಕೆಚ್ಚದ ವೀರರಾಗಿ ಕ್ರಾಂತಿ ಖಡ್ಗನ್ನು ಹಿಡಿದು ಅನ್ಯಾಯ ಅನ್ಯಾಯದ ಸದ್ದನ್ನು ಹೊತ್ತಾಕಿ ಹಾಕಿ ನೀವು ಕೊಟ್ಟ ಅಪ್ಪನ ಮಾತು ನೆನೆಸಿಕೊಡ್ತೀವಿ ಸತ್ಯ ಮಾವ.
ಹೌದು ಮಾವ, ಹುಲಿ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟಬೇಕು. ಶ್ರೀರಾಮನ ಹೊಟ್ಟೆಯಲ್ಲಿ ಹುಟ್ಟಿದ ನಾವು ಅವನ ಕೀರ್ತಿ ಬೆಳಗಿ ರಾವಣ ರಾಜ್ಯವಾಗಿ ಮುನ್ನಡೆಸುತ್ತಿರುವ ಅಂತವ್ರನ್ನ ಒದ್ದು ಹಾಕಿ ನಾವೇ ಪುಂಡರೆಂದು ಮೆರೆಯುತ್ತಿರುವ ಆ ಪ್ರಕಾಶ್ ಗಡವನ್ನು ಕಣ್ಣು ಕಿತ್ತು ಅಪ್ಪನ ಹೆಸರು ಈ ನಾಡಿನ ಉಸಿರಲ್ಲಿ ಉಳಿಸಿ. ಈ ಮಾತು ಸತ್ಯ ಮಾವ, ಸತ್ಯ.
ನ್ಯಾಯಕ್ಕೆ ಅಕ್ಕನಾಗಿ, ಮಮತೆಗೆ ತಾಯಿಯಾಗಿ, ದುಷ್ಟರಿಗೆ ಗುರ್ಕೆಯಾಗಿ, ಈ ನಿಮ್ಮ ಸತ್ಯದ ಹೋರಾಟಕ್ಕೆ ನಾನು ಸಿಂಹದ ರಾಣಿಯಾಗಿ ಈ ಮಾತನ್ನು ನಡೆಸಿಕೊಡುತ್ತೇನೆ. ಈ ಮಾತು ಸತ್ಯ ರೀ. ಬನ್ನಿ, ಎಲ್ಲರೂ ಸರಿ ಅನ್ನೋದಿಗೆ ಹಾಡಿ ಕುಣಿಯೋಣ.
ಅಲ್ಲುಂಟು ಇಲ್ಲುಂಟು ಎಲ್ಲುಂಟು ಎಂದು ಕಾಣದ ದೇವರನು ಹುಡುಕುವುದು ಏಕೆ? ಹರಿಯುವ ನೀರಲ್ಲಿ ಮುಳು ಮುಳುಗಿ ಏಳುತ್ತಾ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆ. ಮನೆ ಮಂತ್ರಾಲಯ ಮನಸೇ ದೇವಾಲಯ, ಮನೆ ಮಂತ್ರಾಲಯ ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದ ದೀಪ, ಅರಿತು ಬಾಳಲಿ ಜನ್ಮ ಸಾರ್ಥಕ. ಮನೆ ಮಂತ್ರಾಲಯ ಮನಸೇ ದೇವಾಲಯ, ಮನೆ ಮಂತ್ರಾಲಯ ಮನಸೇ ದೇವಾಲಯ.
ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲಿ ಜನ್ಮ ಸಾರ್ಥಕ.
ಮನೆ ಮಂತ್ರಾಲಯ ಮನಸೇ ದೇವಾಲಯ,
ಮನೆ ಮಂತ್ರಾಲಯ ಮನಸೇ ದೇವಾಲಯ.
ಇಂದು ನಮಗೆಂದು ಆನಂದಿ ಒಂದೇ ಈ ಬಾಳಲಿ, ಮಾವನ ಪ್ರೇಮ ಮಾವನ ಪ್ರೇಮ ಪ್ರೀತಿಯನ್ನು ನಿಮ್ಮ ಕಣ್ಣಲ್ಲಿ ಇಂದು ಕಂಡೆ. ಮನೆ ಮಂತ್ರಾಲಯ ಮನಸೇ ದೇವಾಲಯ, ಮನೆ ಮಂತ್ರಾಲಯ ಮನಸೇ ದೇವಾಲಯ. ಇಂದು ನಮಗೆಂದು ಆನಂದಿ ಬಂದೆ ಈ ಬಾಳಲಿ, ಸೂರ್ಯನ ಹಾಗೆ ಸೂರ್ಯ ಚಂದ್ರನ ಹಾಗೆ ಬೆಳಗುತ್ತ ಸಡಗರ ಸಂಭ್ರಮ ಮನೆಗೆ ತಂದರು. ಮನೆ ಮಂತ್ರಾಲಯ ಮನಸೇ ದೇವಾಲಯ, ಮನೆ ಮಂತ್ರಾಲಯ ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ ಪ್ರೀತಿ ಮಾತೆ ನಂದಾದೀಪ ಅರಿತು ಬಾಳಲಿ ಜನ್ಮ
ಹಾ ಅಳೆಂದ್ರೆ ನೀವು ಒಳಗಡೆ ಹೋಗಿ ಬಟ್ಟೆ ಬದಲಾಯಿಸಿಕೊಂಡು ಬನ್ನಿ, ನಾನು ಎತ್ತುಗಳನ್ನು ಹಿಡಿದುಕೊಂಡು ಬರುತ್ತೇನೆ.
ಆಯ್ತು ಆಯ್ತು ಮಾವ, ಬೇಗ ಬಂದು ಬನ್ನಿ.
ನಂತರ ಎಲ್ಲರೂ ಸೇರಿ ಊಟ ಮಾಡೋಣ.
ರೀ, ಆದಷ್ಟು ಬೇಗ ಎತ್ತುಗಳನ್ನು ಹಿಡಿದುಕೊಂಡು ಬೇಗ ಬಂದ್ಬಿಡಿ ನೀವು.
ನಿಲ್ಲೇ ನನ್ನ ಮುದ್ದಿನ ರಾಣಿ, ಬಾ ಬಾ ಮೈದರ ಮೃದುವಾದ ಮಾತಿನ ಮಂಟಪದಲ್ಲಿ ನಿನ್ನ ಹೃದಯದಲ್ಲಿರುವ ಪ್ರೀತಿಯನ್ನು ಹಾಗೆ ಮುಚ್ಚಿಟ್ಟುಕೊಂಡು ಹೋಗ್ತಾ ಇದೆಯಲ್ಲಿ. ಮೆಲ್ಲ ಮೆಲ್ಲನೆ ಹೆಜ್ಜೆ ಹಾಕುತ್ತಾ ಬಂದು ನನ್ನ ಗಲ್ಲಕ್ಕೆ ಒಂದು ಸಿಹಿ ಮುತ್ತನ್ನು ನೀಡಿ ಒಂದು ಪ್ರೇಮಗೀತೆ ಆಡ ನನ್ನ ಚಿನ್ನ.
ಬಸವನ ಪೂಜೆಯ ಇಂಪಿನಲ್ಲಿ ಈ ಕೆಂಪಾದ ಗಲ್ಲಕ್ಕೆ ಚುಂಬನ ನೀಡಿ ಹಾಡುತ್ತಾ ಎನ್ನೊಂದಿಗೆ ಬಾ ನನ್ನ ರಾಜ.
ನಂದನವೇ ನಿವಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ. ನೀವಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀ ನೀಡು ನೀ ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀವಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀವಾರೆ ನನ್ನ ಸನಿಹಕ್ಕೆ.
ನೀ ಬಾರೆ.